ಶ್ರೀ ಗಣೇಶಾಯ ನಮಃ. ಶ್ರೀ ಶಾರದಾ ಗುರುಭ್ಯೋ ನಮಃ. ಅಸಾಧ್ಯ ಸಾಧಕ ಸ್ವಾಮಿನ್ ಅಸಾಧ್ಯಂ ತವ ಕಿಂ ವದ, ರಾಮದೂತ ಕೃಪಾ ಸಿಂಧೋ ಮತ್ಕಾರ್ಯಂ ಸಾಧಯ ಪ್ರಭೋ. ಶ್ರೀ ಸುಂದರಕಾಂಡದ ಮುಂದಿನ ಸರ್ಗವನ್ನ ಶ್ರವಣ ಮಾಡೋಣ. ತ್ರಿಜಟೆಯ ಸ್ವಪ್ನ ವೃತ್ತಾಂತ. ಸೀತಾದೇವಿ ಹೇಳಿದ ಮಾತುಗಳನ್ನ ಕೇಳಿ ಘೋರ ರೂಪಿಣಿಯರಾದ ಕೆಲವು ರಾಕ್ಷಸಿಯರು ಕೋಪಗೊಂಡು ದುರಾತ್ಮನಾದ ರಾವಣನಿಗೆ ಆ ವಿಷಯವನ್ನ ತಿಳಿಸೋಕೆ ಹೋದ್ರು. ಇನ್ನುಳಿದ ಕೆಲವು ರಾಕ್ಷಸಿಯರು ಮತ್ತೆ ಮತ್ತೆ ಸೀತಾದೇವಿಯನ್ನ ರಾವಣನನ್ನ ವರಿಸು, ರಾವಣನನ್ನ ವರಿಸು ಅಂತ ಬಲವಂತ ಮಾಡ್ತಾ ಇದ್ರು, ಹಾಗೆ ಭಯಪಡಿಸ್ತಿದ್ರು. ಆ ರಾಕ್ಷಸಿಯರಲ್ಲಿ ಬಹಳ ನಿದ್ರೆಯನ್ನ ಮಾಡ್ತಿದ್ದ ಒಬ್ಬ ರಾಕ್ಷಸಿ ಇವರುಗಳ ಕೋಲಾಹಲವನ್ನ ಕೇಳಿಸ್ಕೊಂಡು ನಿದ್ದೆಯಿಂದ ಎದ್ಲು. ಅವಳೇ ತ್ರಿಜಟೆ. ಅವಳು ಆ ರಾಕ್ಷಸಿಯರಿಗೆ ಹೇಳ್ತಾಳೆ, ರಾಕ್ಷಸಿಯರೇ, ನೀವು ನನ್ನನ್ನೇ ಬೇಕಾದ್ರೂ ತಿಂದ್ಬಿಡಿ, ಈ ಸೀತಾದೇವಿಯನ್ನ ಏನೂ ಮಾಡಬೇಡಿ. ಯಾಕಂದ್ರೆ ಈಗ ತಾನೇ ರಾಕ್ಷಸರ ಅಳಿವನ್ನು ಹಾಗೆ ಈಕೆಯ ಪತಿಯಾದ ಶ್ರೀರಾಮನ ಅಭ್ಯುದಯವನ್ನು ಸೂಚಿಸೋ ಭಯಂಕರವಾದ ಮತ್ತೆ ರೋಮಾಂಚಕಾರಿಯಾದ ಕನಸೊಂದನ್ನ ನಾನು ಕಂಡೆ ಅಂದ್ಲು. ಆಗ ಆ ರಾಕ್ಷಸಿಯರಿಗೆ ತ್ರಿಜಟೆ ಯಾವ ಹೊತ್ತಿನ ಕನಸನ್ನ ಹೇಳ್ತಾಳೋ ಅನ್ನೋ ಆತಂಕದಿಂದ ತ್ರಿಜಟೆ, ರಾತ್ರಿ ಹೊತ್ತಿನಲ್ಲಿ ನೀನು ಕಂಡ ಸ್ವಪ್ನವನ್ನು ತಾನೇ ಹೇಳ್ಬೇಕು ಅಂತಿರೋದು, ಅದನ್ನೇ ಹೇಳು, ಅದನ್ನೇ ಹೇಳು ಅಂತ ಬಲವಂತ ಮಾಡ್ತಿದ್ರು. ಸ್ನೇಹಿತರೆ, ಸ್ವಪ್ನ ಫಲವನ್ನ ಹೇಳುವಂತ ಗ್ರಂಥಗಳೇ ಇವೆ. ಅದರಲ್ಲೂ ಬೆಳಗಿನ ಜಾವದ ಕನಸು ನಿಜ ಆಗತ್ತೆ ಅಂತನೂ ಹೇಳ್ತಾರೆ. ಅದಕ್ಕೆ ಆ ರಾಕ್ಷಸಿಯರು ತ್ರಿಜಟೆಯನ್ನ ರಾತ್ರಿಯಲ್ಲಿ ನೀನು ಕಂಡ ಕನಸನ್ನ ಹೇಳು ಅಂತ ಬಲವಂತ ಮಾಡ್ತಿದ್ದಿದ್ದು. ಆಗ ತ್ರಿಜಟೆ ಬೆಳಗಿನ ಜಾವದಲ್ಲಿ ತನಗಾದ ಸ್ವಪ್ನದ ವಿಚಾರವನ್ನ ಹೇಳತೊಡಗಿದ್ಲು. ಆಗಲೇ ರಾಕ್ಷಸಿಯರಿಗೆ ಸ್ವಲ್ಪ ಆತಂಕ ಎದುರಾಗಿತ್ತು ಮನಸ್ಸಿನಲ್ಲಿ. ಹೇಳ್ತಾಳೆ, ರಾಕ್ಷಸಿಯರೇ, ಸ್ವಪ್ನದಲ್ಲಿ ನಾನು ರಾಮ ಲಕ್ಷ್ಮಣರನ್ನ ನೋಡಿದೆ. ಶ್ರೀರಾಮ ಬಿಳುಪಾದ ಮಾಲೆಯಿಂದಲೂ ವಸ್ತ್ರಗಳಿಂದಲೂ ಸಮಲಂಕೃತನಾಗಿದ್ದ. ಅವನು ಆನೆಯ ದಂತದಿಂದ ನಿರ್ಮಿಸಲ್ಪಟ್ಟಿದ್ದ, ಅಂತರಿಕ್ಷದಲ್ಲಿ ಪ್ರಯಾಣ ಮಾಡೋಕೆ ಸಮರ್ಥವಾಗಿದ್ದ ಸಾವಿರ ಹಂಸಗಳಿಂದ ಅಲಂಕೃತವಾಗಿದ್ದ ಪಲ್ಲಕ್ಕಿಯಲ್ಲಿ ಲಕ್ಷ್ಮಣನೊಡನೆ ಕೂತು ಇಲ್ಲಿಗೆ ಬಂದ. ಈ ಸೀತೆ ಬಿಳಿಯ ವಸ್ತ್ರವನ್ನ ಉಟ್ಟಿದ್ಲು, ಸಮುದ್ರದಿಂದ ಸುತ್ತುವರಿಯಲ್ಪಟ್ಟಿದ್ದ ಶ್ವೇತ ಪರ್ವತದಲ್ಲಿ ಕೂತಿದ್ಲು. ಇಷ್ಟು ಮಾತ್ರ ಅಲ್ಲ, ಮತ್ತೊಮ್ಮೆ ನಾನು ನಾಲ್ಕು ದಂತಗಳುಳ್ಳ ಪರ್ವತೋಪಮವಾದ ಮಹಾಗಜದ ಮೇಲೆ ಶ್ರೀರಾಮ ಲಕ್ಷ್ಮಣ ಸಮೇತನಾಗಿ ಸಂಚಾರ ಮಾಡ್ತಿದ್ದನ್ನೂ ಕನಸಿನಲ್ಲಿ ನೋಡಿದೆ. ತಮ್ಮ ತೇಜಸ್ಸಿನಿಂದಲೇ ಬೆಳಗ್ತಿದ್ದ ಅವರು ಸೂರ್ಯ ಸದೃಶರಾಗಿದ್ರು. ಹಾಗೆ ಬಿಳಿಯ ಮಾಲೆಗಳನ್ನ ಧರಿಸಿ ಸೀತೆಯೊಂದಿಗೆ ಕೂತಿದ್ರು. ಈ ಸೀತಾದೇವಿ ಶ್ರೀರಾಮನ ತೊಡೆಯ ಮೇಲೆ ಕೂತಿದ್ಲು.
ಸೀತೆ ತನ್ನೆರಡೂ ಕೈಗಳಿಂದ ಆಕಾಶದಲ್ಲಿದ್ದ ಸೂರ್ಯ ಚಂದ್ರರನ್ನ ಸವರುತ್ತಿದ್ಲು. ಮತ್ತೆ ಸೀತೆಯೊಂದಿಗೆ ಶ್ರೀರಾಮ ಆನೆಯ ಮೇಲೇರಿ ಇಲ್ಲಿಗೆ ಆಗಮಿಸಿದ ದೃಶ್ಯವನ್ನೂ ಕನಸಿನಲ್ಲಿ ನೋಡಿದೆ. ಮುಂದೆ ಶ್ರೀರಾಮ, ಸೀತಾ ಹಾಗೆ ಲಕ್ಷ್ಮಣನೊಡನೆ ಪುಷ್ಪಕ ವಿಮಾನದಲ್ಲಿ ಕೂತು ಉತ್ತರ ದಿಕ್ಕನ್ನ ನೋಡ್ತಾ ಪ್ರಯಾಣ ಮಾಡ್ತಿದ್ದನ್ನೂ ನೋಡಿದೆ. ಹಾಗೆ ನನ್ನ ಕನಸು ಮುಂದುವರಿತು. ರಾಕ್ಷಸ ರಾಜನಾದ ರಾವಣ ತಲೆ ಬೋಳಿಸ್ಕೊಂಡು ಮೈಗೆಲ್ಲಾ ಎಣ್ಣೆ ಹಚ್ಕೊಂಡು ಕೆಂಪು ಬಟ್ಟೆಯನ್ನ ಉಟ್ಟು ಸುರಾಪಾನ ಮಾಡ್ತಿದ್ದ. ಹಾಗೆ ಬಹಳ ಮತ್ತನಾಗಿದ್ದ. ಕೆಂಪು ಕಣಗಿಲೆ ಹೂವಿನ ಹಾರವನ್ನು ಹಾಕೊಂಡು ಪುಷ್ಪಕ ವಿಮಾನದಲ್ಲಿದ್ದ ರಾವಣ ಭೂಮಿಗೆ ಬರ್ತಿದ್ದ. ಆಗ ಅವನು ಬರೋವಾಗ ಭೂಮಿಗೆ ಅವನು ಆಕಾಶದಿಂದ ಬಿದ್ದುಬಿಟ್ಟ. ಹಲವಾರು ಜನ ಸ್ತ್ರೀಯರು ಅವನನ್ನ ಎಳೆದಾಡ್ತಿದ್ರು. ಕೆಂಪು ವಸ್ತ್ರವನ್ನುಟ್ಟಿದ್ದ ರಾವಣ ಮರುಕ್ಷಣದಲ್ಲೇ ಕಪ್ಪು ವಸ್ತ್ರವನ್ನ ಉಟ್ಕೊಂಡ. ಕತ್ತೆಗಳು ಎಳೆಯೋ ರಥದಲ್ಲಿ ಕೂತು ಬಹಳ ಶೀಘ್ರವಾಗಿ ದಕ್ಷಿಣ ದಿಕ್ಕಿನ ಕಡೆಗೆ ಹೊರಟು ಹೋದ. ಮತ್ತೆ ಕತ್ತೆಯ ಮೇಲೆ ಕೂತು ತಲೆಕೆಳಗಾಗಿ ಬಿದ್ದ. ಕೆಟ್ಟ ಮಾತುಗಳನ್ನೂ ಆಡ್ತಿದ್ದ. ಸಹಿಸೋಕೆ ಅಸಾಧ್ಯವಾದ ದುರ್ಗಂಧ ಅವನ ಶರೀರದಿಂದ ಹೊರಸೂಸ್ತಿತ್ತು. ಕಪ್ಪು ಬಣ್ಣದ ಸ್ತ್ರೀಯೊಬ್ಳು ರಾವಣನ ಕುತ್ತಿಗೆಯನ್ನ ಹಿಡಿದು ದಕ್ಷಿಣ ದಿಕ್ಕಿಗೆ ದರ ದರ ಅಂತ ಎಳ್ಕೊಂಡು ಹೋಗ್ತಿದ್ಲು. ಇದೇ ರೀತಿ ನಾನು ಕುಂಭಕರ್ಣ ಹಾಗೆ ರಾವಣನ ಅಷ್ಟೋ ಜನ ಮಕ್ಕಳನ್ನೂ ಇದೇ ಪರಿಸ್ಥಿತಿಯಲ್ಲೇ ನೋಡಿದೆ. ಆದ್ರೆ ವಿಭೀಷಣ ಮಾತ್ರ ಶ್ವೇತಛತ್ರದ ನೆರಳಿನಲ್ಲಿ ಕೂತಿದ್ದನ್ನ ಕಂಡೆ. ಅವನ ಸುತ್ತಲೂ ಶಂಖ ದುಂದುಭಿಗಳು ಮುಳುಗ್ತಿದ್ವು, ಗಾಯಕರು ಹಾಡ್ತಿದ್ರು, ನರ್ತಕಿಯರು ನೃತ್ಯವನ್ನ ಮಾಡ್ತಿದ್ರು. ಶ್ವೇತ ಬಣ್ಣದ ಆನೆಯ ಮೇಲೆ ಕೂತು ನಾಲ್ಕು ಸಚಿವರೊಂದಿಗೆ ಆಕಾಶದಲ್ಲಿ ವಿಭೀಷಣ ಉಪಸ್ಥಿತನಾಗಿದ್ದನ್ನೂ ನೋಡಿದೆ. ರಥಾಶ್ವ ಗಜಗಳಿಂದ ಸಂಪನ್ನವಾಗಿರೋ ರಮ್ಯವಾದ ಈ ಲಂಕಾಪಟ್ಟಣದ ಗೋಪುರಗಳು ತೋರಣಗಳು ಭಗ್ನವಾಗಿ ಸಮುದ್ರದಲ್ಲಿ ಬಿದ್ದು ಹೋದದ್ದನ್ನ ನಾನು ನೋಡಿದೆ. ರಾಕ್ಷಸಿಯರೇ, ಸೀತೆಯಿಂದ ದೂರ ನಿಲ್ಲಿ, ಅವಳ ತಂಟೆಗೆ ಹೋಗಬೇಡಿ. ಹಾಗೇನಾದ್ರೂ ಹೋದ್ರೆ ನೀವು ನಾಶವಾಗ್ತೀರಾ. ರಾಘವ ಸೀತೆಯನ್ನ ಪಡ್ಕೊಂಡೇ ಪಡ್ಕೋತಾನೆ. ಸೀತೆಯೊಡನೆ ಕಠೋರವಾಗಿ ಮಾತನಾಡೋದನ್ನ ಈಗಲೇ ನಿಲ್ಲಿಸ್ಬಿಡಿ. ಅವಳಿಗೆ ಸಾಂತ್ವನ ನುಡಿಗಳನ್ನ ಹೇಳಿ. ಅವಳು ಆಪತ್ಕಾಲದಲ್ಲಿ ನಿಮ್ಮನ್ನ ರಕ್ಷಣೆ ಮಾಡ್ತಾಳೆ. ಈ ದುಃಖದಿಂದ ಇವಳು ಬಿಡುಗಡೆ ಹೊಂದಿ ಶ್ರೀರಾಮನ ಸಾನ್ನಿಧ್ಯವನ್ನ ಹೊಂದುತ್ತಾಳೆ. ಇವಳ ದುಃಖ ತಾತ್ಕಾಲಿಕವಾಗಿದೆ. ವೈದೇಹಿಗೆ ಇಷ್ಟಾರ್ಥ ಸಿದ್ಧಿಯ ಕಾಲ ಸನ್ನಿಹಿತವಾಗಿರುವುದನ್ನೂ ನಾನು ಸ್ಪಷ್ಟವಾಗಿ ಕನಸಿನಲ್ಲಿ ನೋಡಿದ್ದೀನಿ. ಹಾಗೆ ರಾಘವನ ವಿಜಯವನ್ನೂ ರಾವಣನ ಪರಾಭವವನ್ನೂ ನಾನು ಕಂಡೆ. ಕಮಲದಂತೆ ವಿಶಾಲವಾಗಿರೋ ಸೀತಾದೇವಿಯ ಎಡಗಣ್ಣು ಅದರುತ್ತಾ ಇದೆ. ಸ್ವಲ್ಪ ಕಾಲದಲ್ಲೇ ಇವಳು ಸಂತೋಷಕರವಾದ ವಾರ್ತೆಯನ್ನ ಕೇಳ್ತಾಳೆ. ವೈದೇಹಿಯ ಎಡ ತೋಳು ರೋಮಾಂಚನಗೊಂಡು ಕಂಪಿಸ್ತಿದೆ ನೋಡಿ.
ಗೆಳತಿಯರೇ, ಅಷ್ಟೇ ಅಲ್ಲ, ಸಂತಸದಿಂದ ಆ ಮರದ ಮೇಲಿನ ಪಕ್ಷಿ ಸೀತೆಗೆ ಸಾಂತ್ವನದ ಮಾತನ್ನ ಹೇಳ್ತಿರೋ ಹಾಗೆ ಹಾಡ್ತಾ ಇದೆ. ಇವೆಲ್ಲವೂ ಸೀತೆಗೆ ಶುಭ ಶಕುನಗಳು. ಆ ಪಕ್ಷಿಯ ಸಂತೋಷದ ಚಿಲಿಪಿಲಿ ಶಬ್ದ ಸೀತೆಯ ದುಃಖವನ್ನ ದೂರೀಕರಿಸುವ ವಾರ್ತೆಯನ್ನ ಹೇಳ್ತಿದೆ ಅಂತ ಅನ್ನಿಸ್ತಿದೆ ಅಂತ ತ್ರಿಜಟೆ ತನ್ನ ಸ್ವಪ್ನದ ವಿಷಯವನ್ನ ರಾಕ್ಷಸಿಯರಿಗೆ ಹೇಳ್ತಿದ್ದಾಗ ಇದನ್ನ ಕೇಳಿಸ್ಕೊಂಡ ಸೀತಾದೇವಿ ಬಹಳ ಹರ್ಷದಿಂದ ರಾಕ್ಷಸಿಯರಿಗೆ ಹೇಳ್ತಾಳೆ. ಅವೋಚದ್ಯತಿ ತತ್ತಥ್ಯಂ ಭವೇಯಂ ಶರಣಂ ಹಿವಃ. ತ್ರಿಜಟೆ ಹೇಳ್ತಿರೋದು ನಿಜವೇ ಆದ್ರೆ ನಾನು ನಿಮಗೆ ರಕ್ಷಕಳಾಗಿರ್ತೀನಿ ಅಂತ ಸೀತಾಮಾತೆ ಆ ರಾಕ್ಷಸಿಯರಿಗೆ ಹೇಳ್ತಾಳೆ. ಸ್ನೇಹಿತರೆ, ಈ ಸರ್ಗದ ಪಾರಾಯಣದ ಫಲ ಹೇಳ್ತಾರೆ, ಪಠೇತ್ತು ತ್ರಿಜಟಾ ಸ್ವಪ್ನಂ ದುಸ್ವಪ್ನ ಅಪನಿವೃತ್ತಯೇ ಅಂತ. ದುಸ್ವಪ್ನ ದೋಷವನ್ನ ನಿವಾರಿಸ್ಕೊಳ್ಳೋಕೆ ತ್ರಿಜಟಾ ಸ್ವಪ್ನವನ್ನ ಪಾರಾಯಣ ಮಾಡಬೇಕು ಅಂತ ಹೇಳ್ತಾರೆ. ಹಾಗೆ ದುಸ್ವಪ್ನಗಳು ಬಾರದೇ ಇರೋ ಹಾಗೆ ಈ ಸರ್ಗವನ್ನ ಶ್ರವಣ ಮಾಡಬೇಕು ಅಂತ ಹೇಳ್ತಾರೆ. ಈ ಸರ್ಗ ಇಲ್ಲಿಗೆ ಸುಸಂಪನ್ನವಾಯಿತು. ನಾಳೆ ಮುಂದಿನ ಸರ್ಗವನ್ನ ಶ್ರವಣ ಮಾಡೋಣ. ಶ್ರೀರಾಮ ಜಯರಾಮ ಜಯ ಜಯ ರಾಮ. ನಮಸ್ಕಾರ.